ಸರ್ ವಿಷಯ.
ಇವತ್ತಿನ ಸುದ್ದಿಗೋಷ್ಠಿ ಕರ್ನಾಟಕ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅಂತ ಹೇಳಿ ಒಬ್ಬ ಚೀಫ್ ಜಸ್ಟಿಸ್ ಅನ್ನ ಒಳ ಮೀಸಲಾತಿ ಸಲುವಾಗಿ ಆಯೋಗವನ್ನು ರಚನೆ ಮಾಡಿ ಏನು 30 ವರ್ಷಗಳಿಂದ ಹೋರಾಟ ಮಾಡಿರ್ತಕ್ಕಂಥ ಮಾದಿಗ ಸಂಘಟನೆಗಳೆಲ್ಲರನ್ನೂ ಕೂಡ ಹೋರಾಟ ಮಾಡಿದ್ದಾರೆ. ಆ ಹೋರಾಟದ ಫಲವಾಗಿ ಸುಪ್ರೀಂ ಕೋರ್ಟು ಆಗಸ್ಟ್ 1ನೇ ತಾರೀಕು 2024ರಲ್ಲಿ ಒಂದು ಮಹತ್ವವಾದಂಥ ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪು ಅನುಗುಣವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಯಾದಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್.ಸಿ. ಮಹದೇವಪ್ಪನವರು ಮತ್ತು ನಮ್ಮ ಸಮುದಾಯದ ಮುಖಂಡರಾದಂಥ ಕೆ.ಎಚ್. ಮುನಿಯಪ್ಪನವರು, ಆರ್.ವಿ. ತಿಮ್ಮಾಪುರವರು, ಮತ್ತೊಬ್ಬ ಮುಖಂಡರಾದಂಥ ಎಚ್. ಆಂಜನೇಯನವರು, ಇವರೆಲ್ಲರೂ ಕೂಡ ಒಂದು ದೊಡ್ಡ ಪಟ್ಟು ಹಿಡಿದು ಈ ವರ್ಗೀಕರಣ ಆಗಲೇಬೇಕು ಅಂತ ಹೇಳಿ ಒಂದು ಹಠ ಹಿಡಿದು ಇವತ್ತು ಸಮೀಕ್ಷೆಗೆ ಒಂದು ಪ್ರಾರಂಭ ಆಗಿದೆ. 5ನೇ ತಾರೀಕು 5ನೇ ತಿಂಗಳು 2025ರಿಂದ ಸಮೀಕ್ಷೆ ಪ್ರಾರಂಭ ಆಗಬೇಕು. ಮನೆ ಮನೆಗೆ ಸಮೀಕ್ಷೆ ಆಗಿ ಎಲ್ಲ 101 ಜಾತಿಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಮೀಕ್ಷೆಯಲ್ಲಿ ತಗೋಬೇಕಂತ ರಾಜ್ಯ ಸರ್ಕಾರ ಒಂದು ಆದೇಶ ಮಾಡಿದ್ದಾರೆ. ಅದರಿಂದ ನಾವು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿ ವತಿಯಿಂದ ನನ್ನ ಹೆಸರು ಎಂ.ಸಿ. ಶ್ರೀನಿವಾಸ್, ರಾಜ್ಯಾಧ್ಯಕ್ಷರು, ಮಾದಿಗ ಸಮುದಾಯದ ಎಲ್ಲರಿಗೂ ಕೂಡ, ರಾಜ್ಯದಲ್ಲಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಮನವಿ ಮಾಡ್ತಕ್ಕಂಥದ್ದು, ಏನೇ ಕೆಲಸಗಳಿದ್ರು ಆ ಕೆಲಸಗಳನ್ನು ಬದಿಗಿಟ್ಟು ಮನೆ ಮನೆಗೆ ಸಮೀಕ್ಷೆ ಬಂದಾಗ ಆ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಮಾದಿಗ ಅಂತ ಬರೆಸಲೇಬೇಕು. ರಾಜ್ಯ ಸರ್ಕಾರದಲ್ಲಿ ದಾಖಲೆಯಲ್ಲಿ ಇರ್ತಕ್ಕಂಥದ್ದು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಇದೆ. ಅದರ ಪಕ್ಕದಲ್ಲಿ ಮಾದಿಗರು ಮಾದಿಗ ಅಂತ ಕಡ್ಡಾಯವಾಗಿ ಬರೆಸಬೇಕು. ಆವಾಗ ನಮಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಮಾದಿಗರಿದ್ದೀವಿ ಅನ್ನೋದು ಗೊತ್ತಾಗೋದು. ಆವಾಗ ನಮ್ಮ ಫಲಗಳು ನಮ್ಗೆ ಸಿಗ್ತಕ್ಕಂಥದ್ದು. ಇವತ್ತು ರಾಜಕೀಯದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಸಂಘ ಸಂಸ್ಥೆಯವರು ಮತ್ತು ಬುದ್ಧಿಜೀವಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಸಮೀಕ್ಷೆಗೆ ಎಲ್ಲರೂ ಕೂಡ 5ನೇ ತಾರೀಕು 5ನೇ ತಿಂಗಳು 2025, 17ನೇ ತಾರೀಕು 5ನೇ ತಿಂಗಳು 2027ವರೆಗೂ ಸಮೀಕ್ಷೆ ನಡೀತದೆ ಮನೆ ಮನೆಗೆ. ಆ ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ಬರ್ಸ್ಬೇಕು. ಅದೇ ರೀತಿಯಲ್ಲಿ 18, 19, 23ರವರೆಗೂ ಆನ್ಲೈನ್ ಅಲ್ಲಿ ಇರ್ತದೆ, ಅವರು ಕೂಡ ಬರ್ಸ್ಬೇಕು. ಯಾರು ಕ್ರೈಸ್ತರು ಮಾದಿಗರು ಯಾರಾದರೂ ಚರ್ಚ್ಗಳಿಗೆ ಹೋಗ್ತಕ್ಕಂಥವ್ರು ಎಲ್ಲರಿದ್ರು ಕೂಡ ಅವರು ಕೂಡ ಬರ್ಸ್ಬೋದು. ಅವರು ಕೂಡ ಬರ್ಸಿ ಈ ಮಾದಿಗ ಜಾತಿಯಲ್ಲಿ ಪಟ್ಟಿಯಲ್ಲಿ ಸೇರಿ ಈ ನಮ್ಮ ಸೌಲಭ್ಯಗಳನ್ನು ಪಡೆಯೋದಕ್ಕೆ ಅವಕಾಶಗಳಿದೆ ಅಂತೇಳಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟದ ಜನಜಾಗೃತಿ ಸಮಿತಿಯಿಂದ ನಾನೆಲ್ಲರೂ ಕೂಡ ಮಾದಿಗ ಸಮುದಾಯದವರಿಗೂ ಮನವಿ ಮಾಡ್ತಕ್ಕಂಥದ್ದು.